ಅದು ಮಂಗಳಾಪುರ. ಹೆಸರಲ್ಲೇ ಮಂಗಳ ಇದೆ, ಆದ್ರೆ ಆ ಊರಿನ ದೊಡ್ಡ ಹೆಂಚಿನ ಮನೆಯೊಂದರಲ್ಲಿ ಅಮಂಗಳದ ಛಾಯೆ ಆವರಿಸಿತ್ತು. ಆ ಮನೆಗೆ ದೀಪವಾಗಿದ್ದ ತಾಯಿ ಗೌರಮ್ಮ ತೀರಿಕೊಂಡು ಇನ್ನೂ ಹದಿಮೂರು ದಿನ ಕಳೆದಿಲ್ಲ. ಮನೆಯ ಮೂಲೆ ಮೂಲೆಯಲ್ಲಿ ಇನ್ನೂ ಅಗರಬತ್ತಿಯ ಘಮ ಬರುತ್ತಿತ್ತು. ಆದ್ರೆ ಆ ಮನೆಯ ಹಿರಿಯ ಮಗ ಕರಿಯಪ್ಪನ ಕಣ್ಣಲ್ಲಿ ಮಾತ್ರ ದುರಾಸೆಯ ಬೆಂಕಿ ಧಗಧಗನೆ ಉರಿತಿತ್ತು. ಹಾಲಿನಂಥ ಮನಸ್ಸಿನ ತಮ್ಮ ರಾಜಣ್ಣನನ್ನು ಅವನು ಒಬ್ಬ ಶತ್ರುವಿನಂತೆ, ಒಬ್ಬ ಪರಕೀಯನಂತೆ ನೋಡ್ತಿದ್ದ. ಮನೆಯ ಹಜಾರದಲ್ಲಿ ಇಡೀ ಕುಟುಂಬ ಸೇರಿತ್ತು. ವಾತಾವರಣ ಉದ್ವಿಗ್ನವಾಗಿತ್ತು.
ಸಾಕು, ನಿಲ್ಸು ರಾಜಣ್ಣ, ಇನ್ನೊಂದು ಮಾತು ಆಡ್ಬೇಡಿ. ನಿನ್ನ ಈ ಸಭ್ಯತೆಯ ನಾಟಕ, ಈ ಕಣ್ಣೀರು ನೋಡಿ ನನಗೆ ವಾಕರಿಕೆ ಬರ್ತಿದೆ. ಅಮ್ಮ ಇದ್ದಾಗ ಅಮ್ಮ ಅಮ್ಮ ಅಂತ ಬಾಲ ಅಲ್ಲಾಡಿಸ್ಕೊಂಡು ಅವಳ ಸೆರಗು ಹಿಡ್ಕೊಂಡು ಈ ಮನೇಲಿ ಮೆರೀತಿದ್ದೆ. ಅವಳು ನಿನಗೆ ಬೆಣ್ಣೆ ಹಾಕ್ತಿದ್ಲು, ನನಗೆ ಸುಣ್ಣ ಬಳೀತಿದ್ಲು. ಈಗ ಅಮ್ಮ ಇಲ್ಲ, ಈ ಮನೆಗೆ ಯಜಮಾನ ನಾನು. ಇಷ್ಟು ದಿನ ನಿನ್ನ ಹೆಂಡತಿ ಮಗುವಿನ ಹೊರೆ ಹೊತ್ತಿದ್ದು ಸಾಕು. ನಾನೇನು ಇಲ್ಲಿ ಧರ್ಮಛತ್ರ ಇಟ್ಟಿದ್ದೀನಾ ಅಥವಾ ಅನ್ನದಾನ ಕೇಂದ್ರ ತೆರೆದಿದ್ದೀನಾ?
ಅಣ್ಣ, ಇವೇನ್ ಮಾತು? ನಾವು ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿದವರು, ಒಂದೇ ತಟ್ಟೇಲಿ ಊಟ ಮಾಡಿದವರು. ಅಮ್ಮ ಸಾಯೋವಾಗ್ಲೂ ನನ್ನ ಕೈ ಹಿಡಿದು ಹೇಳಿದ್ರು, ಕರಿಯಪ್ಪನ ಜೊತೆ ಒಂದಾಗಿರು, ಅವನನ್ನ ತಂದೆ ಸ್ಥಾನದಲ್ಲಿ ನೋಡು ಅಂತ. ಈಗ ಆಸ್ತಿ ವಿಷಯ ಬಂದಾಗ ನಾನು ನಿನಗೆ ಭಾರ ಆದೆನಾ ಅಣ್ಣ? ಅಣ್ಣ, ನಾನು ಈ ಆಸ್ತಿಗೋಸ್ಕರ, ಈ ಗೋಡೆಗಳಿಗೋಸ್ಕರ ಜಗಳ ಆಡ್ತಿಲ್ಲ. ನನಗೆ ನನ್ನ ಅಣ್ಣ ಬೇಕು. ಈ ಮನೆಯ ಮೂಲೆ ಮೂಲೆಯಲ್ಲೂ ಅಪ್ಪ ಅಮ್ಮನ ನೆನಪಿದೆ. ನನ್ನನ್ನ ಮತ್ತು ನನ್ನ ಹೆಂಡತಿ ಮಗುವನ್ನ ನಡುರಾತ್ರಿಯಲ್ಲಿ ಬೀದಿಗೆ ಹಾಕಬೇಡ ಅಣ್ಣ.
ರೀ, ಇವನತ್ರ ಯಾಕೆ ಮಾತಾಡಿ ಬಾಯಿ ಕೆಡಿಸ್ಕೋತೀರಾ? ಇವನಿಗ್ ಮಾನ ಮರ್ಯಾದೆ ಇದ್ರೆ ತಾನೇ ಅರ್ಥ ಆಗೋದು. ಇಷ್ಟು ದಿನ ನಾವು ಹಾಕಿದ್ದನ್ನ ತಿಂದು ಮೈ ಬೆಳೆಸ್ಕೊಂಡಿದ್ದಾನೆ. ನೋಡ್ ರಾಜಣ್ಣ, ನಾನ್ ನೇರವಾಗಿ ಹೇಳ್ತೀನಿ ಕೇಳು. ಅಮ್ಮ ಸಾಯೋಕ್ ಮುಂಚೆ ಆಸ್ಪತ್ರೆಯಲ್ಲಿದ್ದಾಗ ಈ ಮನೆ, ತೋಟ, ಗದ್ದೆ ಎಲ್ಲವನ್ನು ನನ್ನ ಗಂಡನ ಹೆಸರಿಗೆ ವಿಲ್ ಬರ್ದ್ಕೊಟ್ಟಿದ್ದಾರೆ. ಇದ್ರಲ್ಲಿ ನಿನಗ್ ಬಿಡಿಗಾಸಿನ ಹಕ್ಕಿಲ್ಲ. ಬೇಕಿದ್ರೆ ಪೇಟೆಗೆ ಹೋಗಿ ಲಾಯರ್ ಹತ್ರ ಕೇಳು. ಸುಮ್ನೆ ಅಮ್ಮನ ಹೆಸರು ಹೇಳಿ ಸೆಂಟಿಮೆಂಟ್ ಡೈಲಾಗ್ ಹೊಡೆದ್ರೆ ನಮ್ಮನೇಲಿ ಬೇಳೆ ಬೇಯಲ್ಲ.
ಅಕ್ಕ, ಅತ್ತಿಗೆ, ದಯವಿಟ್ಟು ಹೀಗೆ ಮಾತಾಡ್ಬೇಡಿ. ನಾವೇನ್ ತಪ್ಪು ಮಾಡಿದ್ವಿ? ಅಮ್ಮನ್ ಸೇವೆ ಮಾಡೋದ್ರಲ್ಲಿ ನಾವೆಂದೂ ಹಿಂದೆ ಬಿದ್ದಿಲ್ಲ. ನೀವ್ ಹೇಳಿದ್ ಎಂತ ಕೆಲ್ಸನಾದ್ರೂ ಮಾಡ್ತೀವಿ. ನಮಗ್ ಆಸ್ತಿ ಬೇಡ. ಕನಿಷ್ಠ ಈ ಮನೆ ಹಿಂದಿರೋ ಕೊಟ್ಟಿಗೆ ಕೋಣೆಯಲ್ಲಿ ಇರೋಕ್ಕಾದ್ರೂ ಜಾಗ ಕೊಡಿ. ಅಪ್ಪುಗೆ ಹುಷಾರಿಲ್ಲ, ಅವನಿಗ್ ಜ್ವರ ಬರ್ತಿದೆ. ಈ ರಾತ್ರಿ ಹೊತ್ತು ಈ ಚಳಿಯಲ್ಲಿ ನಾವೆಲ್ಲಿಗ್ ಹೋಗೋಣ? ಕನಿಷ್ಠ ಇವತ್ ರಾತ್ರಿ ಆದ್ರೂ ಇರೋಕ್ಕೆ ಜಾಗ ಕೊಡಿ. ನಾಳೆ ಬೆಳಗ್ಗೆ ನಾವೇ ಹೊರಟೋಗ್ತೀವಿ.
ಕೊಟ್ಟಿಗೆನಾ? ಆ ಜಾಗಕ್ಕೆ ನಾನು ಹೊಸ ಹಸು ತರಬೇಕು ಅನ್ಕೊಂಡಿದ್ದೀನಿ. ನಿಮ್ಗ್ಯಾರಿಗೆ ಜಾಗ ಕೊಡ್ಲಿ? ಒಂದು ಕ್ಷಣಾನೂ ಬಿಡಲ್ಲ. ನೀವಿಲ್ಲಿ ಇದ್ರೆ ನನ್ನ ಮನೆ ದರಿದ್ರ ಹಿಡಿಯುತ್ತೆ. ಹೊರಗೆ ನಡೀರಿ. ಏಯ್ ನಾಗಮ್ಮ, ಇವರ ಬಟ್ಟೆ ಗಂಟುಗಳನ್ನ ಹೊರಗೆ ಬಿಸಾಕು. ಇವತ್ತೇ ಈ ಮನೆ ಶುದ್ಧಿ ಮಾಡ್ಬೇಕು.
ಕರಿಯಪ್ಪ ಮತ್ತು ನಾಗಮ್ಮ ಸೇರಿ ರಾಜಣ್ಣ ಮತ್ತು ಸಾವಿತ್ರಿಯನ್ನ ಬಲವಂತವಾಗಿ ನಾಯಿಗಿಂತ ಕಡೆಯಾಗಿ ಮನೆಯಿಂದ ಹೊರಗೆ ತಳ್ಳಿದರು. ಅವರ ಬಟ್ಟೆ ಬರೆಗಳು ಧೂಳಿನಲ್ಲಿ ಬಿದ್ದವು. ಪುಟ್ಟ ಅಳುತ್ತಾ ಅಪ್ಪನ ಕಾಲು ಹಿಡಿದುಕೊಂಡಿದ್ದ. ಊರಿನ ಹಿರಿಯರಾದ ನ್ಯಾಯವಂತರಾದ ಗೌಡ್ರು ಇದನ್ನ ನೋಡಿ ತಡ್ಕೊಳ್ಳೋಕೆ ಆಗದೆ ಓಡಿ ಬಂದ್ರು.
ಏನಪ್ಪ ಕರಿಯಪ್ಪ, ನಿನ್ ಬುದ್ಧಿ ಎಲ್ಲಿ ಹೋಯ್ತು? ಇದೇನು ಅನ್ಯಾಯ? ಅಮ್ಮನ ಚಿತೆ ಇನ್ನೂ ಆರೇ ಇಲ್ಲ, ಅಮ್ಮನ ಹಾಲು ಇನ್ನೂ ಒಣಗಿಲ್ಲ. ಅಷ್ಟರಲ್ಲಷ್ಟರಲ್ಲೇ ತಮ್ಮನ ಕತ್ತು ಹಿಚುಕ್ತಿದೆಯಲ್ಲ, ಇದು ಧರ್ಮನ? ಆಸ್ತಿ ಶಾಶ್ವತ ಅಲ್ಲ ಕಣಪ್ಪ, ಸಂಬಂಧ ಶಾಶ್ವತ. ಅವನಿಗೆ ಪಾಲು ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಹೀಗೆ ಹೆಂಡತಿ ಮಕ್ಕಳ ಜೊತೆ ನಾಯಿ ಥರ ಆಚೆ ಹಾಕ್ತಿದೀಯಲ್ಲ, ನಿನಗೆ ಆ ತಾಯಿ ಶಾಪ ತಟ್ಟಲ್ವಾ? ಊರ ಜನ ಏನನ್ಕೋತಾರೆ?
ಗೌರ್ರೆ, ನೀವು ಊರ ಹಿರಿಯರು ಇರಬಹುದು, ಪಂಚಾಯ್ತಿ ಕಟ್ಟೆ ಮೇಲೆ ನ್ಯಾಯ ಹೇಳಿ. ಆದರೆ ಇದು ನನ್ನ ಮನೆ ವಿಷಯ. ನನ್ನ ಪರ್ಸನಲ್ ವಿಷಯದಲ್ಲಿ ನೀವು ತಲೆ ಹಾಕಬೇಡಿ. ನಾನು ಡಿಸೈಡ್ ಮಾಡಿದ್ದೀನಿ, ಇವನಿಗೆ ಈ ಮನೆಯಲ್ಲಿ ಜಾಗ ಇಲ್ಲ ಅಷ್ಟೇ. ನಿಮಗೆ ಅಷ್ಟು ಇಷ್ಟ ಇದ್ರೆ ನೀವೇ ಕರ್ಕೊಂಡು ಹೋಗಿ ಸಾಕಿ.
ಬಿಡಿ ಗೌಡ್ರೆ, ಮಾತಾಡ್ಬೇಡಿ. ಅವ್ರಿಗೆ ನಾವು ಬೇಡ ಅಂದಮೇಲೆ ನಾವ್ಯಾಕೆ ಅವ್ರ ಹಂಗಲ್ ಬದುಕಬೇಕು? ಅಣ್ಣನಿಗೆ ಆಸ್ತಿ ಬೇಕು, ನನಗೆ ಆತ್ಮಗೌರವ ಬೇಕು. ನಾವು ಹೋಗ್ತೀವಿ. ಅಮ್ಮನ ಆಶೀರ್ವಾದ ನಮ್ಮೇಲಿದ್ರೆ ಮಣ್ಣಲ್ಲಿ ಕೂಡ ಬದುಕು ಕಟ್ಕೋತೀವಿ. ಬಾರೆ ಸಾವಿತ್ರಿ, ಎದ್ದೇಳಪ್ಪು, ಈ ಮನೆಯ ಋಣ ತೀರಿತು.
ರಾಜಣ್ಣ ಕಣ್ಣೀರು ಹಾಕುತ್ತಾ ಹೆಂಡತಿ ಮಗುವಿನ ಕರೆದುಕೊಂಡು ಆ ಮನೆಯನ್ನು, ತಾನು ಹುಟ್ಟಿ ಬೆಳೆದ ಆ ಅಂಗಳವನ್ನು ಕೊನೆಯ ಬಾರಿಗೆ ನೋಡಿ ಊರ ಹೊರಗೆ ನಡೆದ. ಆಕಾಶದಲ್ಲಿ ಕಾರ್ಮೋಡ ಕವಿದಿತ್ತು, ಗಾಳಿ ಜೋರಾಗಿ ಬೀಸುತ್ತಿತ್ತು. ಅದು ಅವರ ಕತ್ತಲೆಯ ಭವಿಷ್ಯದ ಮುನ್ಸೂಚನೆಯಂತಿತ್ತು. ಊರ ಹೊರಗೆ ಸುಮಾರು ಎರಡು ಮೈಲಿ ದೂರದಲ್ಲಿ ತುಂಗಾ ನದಿ ಹರಿಯುತ್ತಿತ್ತು. ಆ ನದಿ ದಡದಲ್ಲಿ ಸ್ಮಶಾನ ಮೌನವಿತ್ತು, ಕತ್ತಲು ಆವರಿಸಿತ್ತು. ರಾಜಣ್ಣ, ಸಾವಿತ್ರಿ ಮತ್ತು ಪುಟ್ಟ ಅಲ್ಲಿಗೆ ಬಂದು ನಿಂತರು. ತಲೆ ಮೇಲೆ ಸೂರು ಇಲ್ಲ, ಕಾಲ ಕೆಳಗೆ ತೇವವಾದ ಭೂಮಿ ಬಿಟ್ರೆ ಬೇರೆ ಆಸರೆ ಇಲ್ಲ. ನದಿಯ ಶಬ್ದ ಭಯ ಹುಟ್ಟಿಸುತ್ತಿತ್ತು.
ರೀ, ಈಗ ಎಲ್ಗ್ ಹೋಗೋದು? ಕತ್ತಲಾಗ್ತಿದೆ ನೋಡಿ, ಮೋಡ ಕೂಡ ಕವ್ದಿದೆ, ಮಳೆ ಬರೋ ಹಾಗಿದೆ. ಅಪ್ಪುಗೆ ತುಂಬಾ ಹಸಿವಾಗ್ತಿದೆ ರೀ. ನಮ್ಗ್ಯಾಕೆ ರೀ ಈ ಶಿಕ್ಷೆ?
ನಾವ್ ಯಾರ್ಗೇನ್ ಅನ್ಯಾಯ ಮಾಡಿದ್ವಿ? ಅತ್ತೆ ಮಾವ ಇದ್ದಿದ್ರೆ ನಮ್ಗೆ ಈ ಸ್ಥಿತಿ ಬರ್ತಿತ್ತ?
ಸಾವಿತ್ರಿ, ಅಳಬೇಡ. ಕಣ್ಣೀರು ಹಾಕಿದ್ರೆ ಸಮಸ್ಯೆ ಬಗೆಹರಿಯಲ್ಲ. ಅರಮನೆಯಲ್ಲಿ ನೆಮ್ಮದಿ ಇಲ್ಲದಿದ್ರೆ ಅದು ನರಕ. ಈ ನದಿ ದಡದಲ್ಲಿ ನೆಮ್ಮದಿ ಇದ್ರೆ ಇದೇ ಸ್ವರ್ಗ. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸಲ್ಲ. ನಮ್ಮ ಕೈಕಾಲು ಗಟ್ಟಿ ಇದೆ ಅಲ್ವಾ? ದುಡಿದು ಬದುಕೋಣ. ಇಲ್ಲೇ ಈ ಮರದ ಕೆಳಗೆ ಸದ್ಯಕ್ಕೇರೋಣ. ನಾಳೆ ಬೆಳಗ್ಗೆ ಏನಾದರೂ ದಾರಿ ಕಾಣುತ್ತೆ.
ಅಪ್ಪ, ಹಸಿವಾಗ್ತಿದೆ ಅಪ್ಪ, ಮನೆಗೆ ಹೋಗೋಣ ಬಾ ಅಪ್ಪ. ದೊಡ್ಡಪ್ಪನ ಮನೆಗೆ ಹೋಗೋಣ, ಅಲ್ಲಿ ಊಟ ಇದೆ. ನನಗ್ ಚಳಿ ಆಗ್ತಿದೆ ಅಪ್ಪ.
ಬೇಡ ಕಂದ, ಆ ಮನೆ ನಮ್ದಲ್ಲ. ಅಲ್ಲಿಗೆ ಹೋದ್ರೆ ನಮಗೆ ಅವಮಾನ ಸಿಗುತ್ತೆ ಹೊರತು ಅನ್ನ ಸಿಗಲ್ಲ. ಇನ್ಮೇಲೆ ಇದೇ ನಮ್ಮ ಮನೆ. ಇರು, ನಾನು ಹೋಗಿ ನಿನಗೇನಾದ್ರೂ ತಿನ್ನೋಕೆ ತರ್ತೀನಿ. ನೀನು ಅಮ್ಮನ ಜೊತೆ ಇಲ್ಲೇ ಇರು.
ರಾಜಣ್ಣ ಅಸಹಾಯಕನಾಗಿ ಸುತ್ತಲೂ ನೋಡಿದ. ಸುತ್ತಲೂ ಕತ್ತಲು. ದೂರದಲ್ಲಿ ಎಲ್ಲೋ ಒಂದು ಸಣ್ಣ ದೀಪದ ಬೆಳಕು ಕಂಡಿತು ಮತ್ತು ಮರ ಕಡಿಯುತ್ತಿರುವ ಟಕ್ ಟಕ್ ಶಬ್ದ ಕೇಳಿಸಿತು. ರಾಜಣ್ಣ ಆ ಶಬ್ದದ ಕಡೆಗೆ ಓಡಿದ. ಅಲ್ಲಿ ಶಿವಣ್ಣ ಅನ್ನೋ ಬಡವ ರಾತ್ರಿ ಹೊತ್ತಲ್ಲಿ ಕಟ್ಟಿಗೆ ಕಡೀತಿದ್ದ.
ಅಣ್ಣ, ನಮಸ್ಕಾರ. ನನಗೊಂದು ಸಹಾಯ ಮಾಡ್ತೀರಾ? ದಯವಿಟ್ಟು ಇಲ್ಲ ಅನ್ನಬೇಡಿ.
ಯಾರಪ್ಪ ನೀನು? ಈ ನಡರಾತ್ರಿಲಿ ಇಲ್ಲಿ ಏನ್ ಮಾಡ್ತಿದ್ಯಾ? ನಿನ್ ಬಟ್ಟೆ ನೋಡಿದ್ರೆ ಊರವ್ರ ಥರ ಇದೆ, ಆದ್ರೆ ಮುಖ ನೋಡಿದ್ರೆ ಪ್ರಪಂಚದ ಕಷ್ಟ ಎಲ್ಲ ನಿನ್ ತಲೆ ಮೇಲೆ ಇರೋ ಹಾಗಿದೆ.
ಅಣ್ಣ, ನಾನು ಆ ಕರಿಯಪ್ಪ ಗೌಡ್ರ ತಮ್ಮ ರಾಜಣ್ಣ. ಆಸ್ತಿಗೋಸ್ಕರ ನನ್ನ ಅಣ್ಣ ನಮ್ಮನ್ನ ನಡುರಾತ್ರಿಯಲ್ಲಿ ಮನೆಯಿಂದ ಆಚೆ ಹಾಕಿದ. ಹೆಂಡ್ತಿ ಮಕ್ಕಳು ನದಿ ದಡದಲ್ಲಿ ಚಳಿಯಲ್ಲಿ ಕೂತಿದ್ದಾರೆ. ಮಗು ಹಸಿದಿದೆ. ತಲೆ ಮೇಲೆ ಸೂರು ಮಾಡ್ಕೊಳ್ಳೋಕೆ ಬಿದಿರು ಕಡಿಬೇಕು. ದಯವಿಟ್ಟು ನಿನ್ನ ಕೊಡ್ಲಿ ಕೊಡ್ತೀಯಾ? ನನ್ನ ಹತ್ರ ಕೊಡೋಕೆ ದುಡ್ಡಿಲ್ಲ, ಆದ್ರೆ ನಿನ್ನ ಕಾಲಿಗೆ ಬಿದ್ದು ಕೇಳ್ತೀನಿ.
ಅಯ್ಯೋ ದೇವ್ರೆ, ಕಲಿಯುಗ ಕಣಪ್ಪ ಇದು. ಸ್ವಂತ ರಕ್ತನೇ ಹೀಗ್ ಮಾಡಿದ್ಯಾ? ಛೇ, ಆಸ್ತಿಗಾಗಿ ಮನುಷ್ಯ ಸಂಬಂಧನೇ ಮರ್ತು ಬಿಡ್ತಾನೆ. ತಗೋ ಅಪ್ಪ, ಈ ಕೊಡ್ಲಿ ಇಟ್ಕೋ. ಇದ್ರಲ್ಲಿ ನಂದೇನು ಹೋಗುತ್ತೆ? ಮತ್ತೆ ನಿಲ್ಲು. ಅಯ್ಯೋ ಪಾಪ, ಮಗು ಹಸ್ತಿದೆ ಅಂದೆ ಅಲ್ವಾ? ತಗೋ, ನನ್ನ ಬುತ್ತಿಯಲ್ಲಿ ಎರಡು ರೊಟ್ಟಿ ಮತ್ತೆ ಸ್ವಲ್ಪ ಈರುಳ್ಳಿ ಇದೆ, ಅದನ್ನ ಮಗುಗ್ ಕೊಡು. ನಾನೇನೋ ನದಿ ನೀರು ಕುಡಿದು ಮಲಗ್ತೀನಿ. ಬಡವರಿಗೆ ಬಡವರೇ ಆಸರೆ ಕಣಪ್ಪ.
ನೀನು ಮನುಷ್ಯ ಅಲ್ಲ, ದೇವರಪ್ಪ ಶಿವಣ್ಣ. ನನ್ನ ಹಿರಿಯಣ್ಣ ನನ್ನನ್ನ ಬೀದಿಗೆ ಹಾಕಿದ. ಆದರೆ ನೀನು ಪರಿಚಯ ಇಲ್ಲದಿದ್ರೂ ಅನ್ನ ಹಾಕ್ತೆ. ಬಡವನ ಕಷ್ಟ ಬಡವನಿಗೆ ಮಾತ್ರ ಅರ್ಥ ಆಗುತ್ತೆ ಅನ್ಸುತ್ತೆ. ನಿನ್ನ ಋಣ ನಾನು ಸತ್ರೂ ತೀರ್ಸಲ್ಲ.
ಹೀಗ್ ಹೇಳಿ ರಾಜಣ್ಣ ಆ ರೊಟ್ಟಿ ಮತ್ತು ಕೊಡ್ಲಿ ತಗೊಂಡು ಓಡಿ ಬಂದ.
ಸಾವಿತ್ರಿ ಮಗುವಿಗೆ ರೊಟ್ಟಿ ತಿನ್ನಿಸಿದ್ಲು. ಆಮೇಲೆ ಆ ರಾತ್ರಿ ರಾಜಣ್ಣ ಮತ್ತು ಸಾವಿತ್ರಿ ನಿದ್ದೆ ಮಾಡ್ಲಿಲ್ಲ. ನದಿ ದಡದಲ್ಲಿ ಸಿಕ್ಕ ಬಿದಿರು, ತೆಂಗಿನ ಗರಿ, ಹುಲ್ಲು ಸೇರಿಸಿ ರಾತ್ರೋರಾತ್ರಿ ಒಂದು ಪುಟ್ಟ ಗುಡಿಸಲು ಕಟ್ಟಿದ್ರು. ಬೆಳಗಾಗುವಷ್ಟರಲ್ಲಿ ಅವರ ಹೊಸ ಪ್ರಪಂಚ, ಅವರ ಸ್ವಾಭಿಮಾನದ ಗೂಡು ಸಿದ್ಧವಾಗಿತ್ತು. ಮನೆ ಏನೋ ರೆಡಿ ಆಯ್ತು, ಆದ್ರೆ ಬದುಕು ಸಾಗ್ಸೋದು ಅಷ್ಟು ಸುಲಭ ಇರ್ಲಿಲ್ಲ. ರಾಜಣ್ಣ ಕೆಲ್ಸ ಹುಡುಕಿಕೊಂಡು ಊರ ಕಡೆ ಹೋದ. ಆದ್ರೆ ಕರಿಯಪ್ಪ ಆಗಲೇ ಊರಲ್ಲೆಲ್ಲ ಒಂದು ಸುದ್ದಿ ಹಬ್ಬಿಸಿದ್ದ. ನನ್ ತಮ್ಮ ರಾಜಣ್ಣ ಕಳ್ಳ, ಅವನಿಗ್ಯಾರು ಕೆಲ್ಸ ಕೊಟ್ರು ಅವರು ನನ್ನ ಶತ್ರುಗಳು ಅಂತ.
ಅಮ್ಮ ನಮಸ್ಕಾರ. ಏನಾದರೂ ಕೆಲಸ ಇದ್ರೆ ಕೊಡಿ. ತೋಟದ ಕೆಲಸ, ಮರ ಕಡಿಯೋದು, ಗದ್ದೆ ಕೆಲಸ, ಏನೇ ಇದ್ರೂ ಮಾಡ್ತೀನಿ. ಕೂಲಿ ಕಮ್ಮಿ ಕೊಟ್ಟರೂ ಪರವಾಗಿಲ್ಲ.
ನೀನ್ ಕರಿಯಪ್ಪನ ತಮ್ಮ ಅಲ್ವಾ? ಇಲ್ಲಪ್ಪ, ನಿನ್ನ ಅಣ್ಣ ಊರಲ್ಲೆಲ್ಲ ಹೇಳಿದ್ದಾನೆ ನಿನಗ್ ಕೆಲ್ಸ ಕೊಡ್ಬಾರ್ದು ಅಂತ. ಅವನ್ ವಿರೋಧ ಕಟ್ಕೊಂಡ್ ನಾವ್ಯಾಕೆ ನಮ್ ನೆಮ್ಮದಿ ಹಾಳ್ ಮಾಡ್ಕೊಳ್ಳೋಣ? ನೀನ್ ಬೇರೆ ಕಡೆ ಹೋಗು, ಇಲ್ಲಿ ಬರ್ಬೇಡ.
ಹೀಗೆ ರಾಜಣ್ಣ ಹೋದ ಕಡೆಯೆಲ್ಲ ಇದೇ ಉತ್ತರ ಸಿಕ್ತು. ಯಾರೂ ಕೆಲ್ಸ ಕೊಡ್ಲಿಲ್ಲ. ಅಂಗಡಿಯಲ್ಲಿ ಸಾಲ ಕೂಡ ಸಿಗ್ಲಿಲ್ಲ. ರಾಜಣ್ಣ ಹತಾಶನಾಗಿ ಒಂದು ಆಲದ ಮರದ ಕೆಳಗೆ ಕುಸಿದು ಕೂತ. ದುಡಿಯೋ ಕೈಗಳಿಗೆ ಕೆಲ್ಸ ಇಲ್ಲ ಅಂದ್ರೆ ಹೇಗೆ? ನಾನು ಉಪವಾಸ ಇದ್ರೂ ಪರವಾಗಿಲ್ಲ, ಸಾವಿತ್ರಿ ಮತ್ತೆ ಅಪ್ಪು ಏನ್ ಮಾಡ್ಬೇಕು ಅಂತ ಅಳ್ತಿದ್ದ. ಆಗ ಅವನಿಗೆ ಶಿವಣ್ಣನ ಮಾತು ನೆನಪಾಯ್ತು.
ಕಾಡಿಗೆ ಹೋಗು, ಕಟ್ಟಿಗೆ ಕಡ್ದು ಪೇಟೆಲಿ ಮಾರು. ಕಾಡು ಯಾರ ಸ್ವತ್ತು ಅಲ್ಲ.
ರಾಜಣ್ಣ ಕಾಡಿಗೆ ಹೋದ. ದಿನವಿಡೀ ಕಷ್ಟಪಟ್ಟು ಕಟ್ಟಿಗೆ ಕಡ್ದ. ಅದನ್ನ ಹೊತ್ಕೊಂಡು ಪಕ್ಕದ ಪೇಟೆಗೆ ಹೋಗಿ ಮಾರಿದ. ಅಲ್ಪ ಸ್ವಲ್ಪ ದುಡ್ಡು ಸಿಕ್ತು. ಅದ್ರಲ್ಲಿ ಅಕ್ಕಿ ಬೇಳೆ ತಂದ. ಸಂಜೆ ಮನೆಗ್ ಬಂದು ಸಾವಿತ್ರಿ ಕೈಗೆ ಅಕ್ಕಿ ಕೊಟ್ಟ. ಸಾವಿತ್ರಿ ಅಡುಗೆ ಮಾಡಿದ್ಲು.
ರೀ, ಬನ್ನಿ ಊಟ ಮಾಡೋಣ. ಇವತ್ತು ನಮ್ಮ ಸ್ವಂತ ದುಡಿಮೆಯ ಊಟ. ಇದ್ರಲ್ಲಿ ಉಪ್ಪು ಕಮ್ಮಿ ಇದ್ರೂ ರುಚಿ ಜಾಸ್ತಿ ಇರುತ್ತೆ.
ಅವರು ಊಟಕ್ಕೆ ತಟ್ಟೆ ಮುಂದೆ ಕೂರುವಷ್ಟರಲ್ಲಿ ಬಾಗಿಲಲ್ಲಿ ಭವತಿ ಭಿಕ್ಷಾಂ ದೇಹಿ ಅನ್ನೋ ಗಂಭೀರವಾದ ಧ್ವನಿ ಕೇಳಿಸ್ತು. ರಾಜಣ್ಣ ಎದ್ದು ಹೋಗಿ ನೋಡಿದ. ಅಲ್ಲಿ ಒಬ್ಬ ತೇಜಸ್ವಿ ಅಘೋರಿ ಸಾಧು ನಿಂತಿದ್ರು. ಅವರ ಕಣ್ಣಲ್ಲಿ ಏನೋ ಕಾಂತಿ ಇತ್ತು.
ಮಕ್ಳೇ, ತುಂಬಾ ಹಸಿವಾಗ್ತಿದೆ. ಮೂರ್ ದಿನದಿಂದ ಊಟ ಮಾಡಿಲ್ಲ. ಏನಾದ್ರೂ ಇದ್ರೆ ಕೊಡಿ. ಹಸಿದವನಿಗೆ ಅನ್ನ ಹಾಕಿದ್ರೆ ಸ್ವರ್ಗ ಸಿಗುತ್ತೆ.
ರಾಜಣ್ಣ ಮತ್ತು ಸಾವಿತ್ರಿ ಒಬ್ರ ಮುಖ ಒಬ್ರು ನೋಡ್ಕೊಂಡ್ರು. ಇರೋದೇ ಸ್ವಲ್ಪ ಅನ್ನ, ಅದನ್ನ ಕೊಟ್ರೆ ಇವ್ರು ಮತ್ತು ಮಗು ಉಪವಾಸ ಇರ್ಬೇಕು. ಆದ್ರೆ ಅವರ ಸಂಸ್ಕಾರ ಹಾಗಿತ್ತು.
ರೀ, ಅತಿಥಿ ದೇವ್ರು ಅಂತಾರೆ. ಸ್ವಾಮೀಜಿ ನೋಡಿದ್ರೆ ತುಂಬಾ ಹಸದ ಹಾಗಿದೆ. ನಾವಿವತ್ತು ನೀರ್ ಕುಡ್ದು ಮಲಗೋಣ. ನಮ್ಮ ಪಾಲಿನ ಊಟ ಅವ್ರಿಗೆ ಕೊಡೋಣ. ಅಪ್ಪುಗೆ ಸ್ವಲ್ಪ ಉಡಿಸೋಣ.
ನಿನ್ನ ಮನಸ್ಸು ತುಂಬಾ ದೊಡ್ಡದು ಸಾವಿತ್ರಿ. ನೀನ್ ಹೇಳಿದ ಹಾಗೆ ಆಗಲಿ.
ಅವರು ತಮ್ಮ ಪಾಲಿನ ಊಟವನ್ನ ಸಾಧುಗಳಿಗೆ ಬಡಿಸಿದ್ರು. ಸಾಧುಗಳು ತೃಪ್ತಿಯಿಂದ ಊಟ ಮಾಡಿದ್ರು. ಊಟ ಆದ್ಮೇಲೆ ಸಾಧುಗಳು ರಾಜಣ್ಣನ ತಲೆ ಮೇಲೆ ಕೈ ಇಟ್ರು.
ಮಕ್ಳೇ, ನಿಮ್ಮ ಬಡತನದಲ್ಲೂ ನೀವು ಧರ್ಮ ಬಿಡ್ಲಿಲ್ಲ. ನಿಮ್ಮ ತ್ಯಾಗಕ್ಕೆ ಆ ದೇವರು ಮೆಚ್ಚಿದ್ದಾನೆ. ನಿಮ್ಮ ಕಷ್ಟದ ದಿನಗಳು ಮುಗಿಯುವ ಕಾಲ ಹತ್ತಿರ ಬಂದಿದೆ. ನೆನಪಿರ್ಲಿ, ಇನ್ನು ಕೆಲವೇ ದಿನಗಳಲ್ಲಿ ನಿನಗೊಂದು ಅದ್ಭುತ ಸಿಗುತ್ತೆ. ಅದನ್ನ ಜೋಪಾನ ಮಾಡು. ಅದು ಇಡೀ ಊರನ್ನೇ ಉಳಿಸುವ ಶಕ್ತಿ ಹೊಂದಿರುತ್ತೆ.
ಸಾಧುಗಳು ಆಶೀರ್ವಾದ ಮಾಡಿ ಕತ್ತಲಲ್ಲಿ ಮಾಯವಾದ್ರು. ರಾಜಣ್ಣ ಮತ್ತು ಸಾವಿತ್ರಿ ಖಾಲಿ ಹೊಟ್ಟೆಯಲ್ಲಿ, ಆದ್ರೆ ತುಂಬಿದ ಮನಸ್ಸಿನಿಂದ ಮಲಗಿದ್ರು. ಕೆಲವು ದಿನಗಳ ನಂತರ ರಾಜಣ್ಣ ಕಾಡಿನ ಆಳದಲ್ಲಿ ಮರ ಕಡಿಯುತ್ತಿದ್ದ. ಒಂದು ಒಣಗಿದ ಮರದ ಬುಡಕ್ಕೆ ಜೋರಾಗಿ ಕೊಡಲಿ ಏಟು ಹಾಕಿದ. ಟಣ್ ಅಂತ ವಿಚಿತ್ರ ಶಬ್ದ ಬಂತು. ಅಲ್ಲಿ ಮಣ್ಣಿನ ಒಳಗೆ ಏನೋ ನೀಲಿ ಬಣ್ಣದಲ್ಲಿ ಮಿನುಗುತ್ತಿತ್ತು. ರಾಜಣ್ಣ ಕುತೂಹಲದಿಂದದಿಂದ ಮಣ್ಣು ಸರಿಸಿದ. ಅಲ್ಲಿ ಒಂದು ಅಂಗೈ ಗಾತ್ರದ ಅದ್ಭುತವಾದ ನೀಲಿ ಬಣ್ಣದ ಕಲ್ಲು ಹೊಳೆಯುತ್ತಿತ್ತು. ಅದು ಸಾಮಾನ್ಯ ಕಲ್ಲಾಗಿರಲಿಲ್ಲ. ಅದನ್ನ ಮುಟ್ಟಿದ ತಕ್ಷಣ ರಾಜಣ್ಣನ ಮೈಯಲ್ಲಿ ಒಂದು ವಿಚಿತ್ರವಾದ ಚೈತನ್ಯ ಹರಿಯಿತು. ಆಯಾಸ ಎಲ್ಲ ಮಾಯವಾಯಿತು.
ಇದೇನಿದು? ಎಂಥ ವಿಚಿತ್ರವಾದ ಕಲ್ಲು! ಇದ್ರಲ್ಲಿ ಏನೋ ದೈವಿಕ ಶಕ್ತಿ ಇದೆ. ಕತ್ತಲಲ್ಲಿ ದೀಪದ ಹಾಗೆ ಹೊಳೀತಿದೆ. ಆ ಸಾಧುಗಳು ಹೇಳಿದ್ದು ಇದೇ ಇರಬಹುದಾ? ಇದನ್ನ ಮನೆಗೆ ತಗೊಂಡು ಹೋಗ್ತೀನಿ, ಸಾವಿತ್ರಿಂಗೆ ತೋರಿಸ್ತೀನಿ.
ರಾಜಣ್ಣ ಆ ಕಲ್ಲನ್ನು ಮನೆಗೆ ತಂದ. ಸಾವಿತ್ರಿ ಅದನ್ನ ನೋಡಿ ಭಕ್ತಿಯಿಂದ ಕಣ್ಣಿಗೆ ಒತ್ತಿಕೊಂಡಳು. ಅದನ್ನ ದೇವರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡಿದ್ರು. ಅಂದಿನಿಂದ ಅವರ ಮನೆಗೆ ಒಂದು ಕಳೆ ಬಂತು. ರಾಜಣ್ಣನಿಗೆ ಕಾಡಿನಲ್ಲಿ ಒಳ್ಳೆ ಮರಗಳು ಸಿಗತೊಡಗಿದ್ವು. ವ್ಯಾಪಾರ ಜೋರಾಯ್ತು.
ಸ್ವಲ್ಪ ದುಡ್ಡು ಕೂಡ ಉಳಿತಾಯ ಆಯ್ತು. ಇತ್ತ ಊರ್ನಲ್ಲಿ ಕರಿಯಪ್ಪನ ಕತೆ ಬೇರೆಯೇ ಆಗಿತ್ತು. ತಮ್ಮನನ್ನ ಹೊರಗೆ ಹಾಕಿದ ಮೇಲೆ ಕರಿಯಪ್ಪನಿಗೆ ಅಹಂಕಾರ ನೆತ್ತಿಗೇರಿತು. ಅವನು ದುಡಿಯೋದನ್ನ ಬಿಟ್ಟು ಜೂಜಾಟಕ್ಕೆ ದಾಸನಾದ. ಪೇಟೆಯ ಕ್ಲಬ್ನಲ್ಲಿ ಹಗಲು ರಾತ್ರಿ ಕೂತು ಇಸ್ಪೀಟಾಡ್ತಿದ್ದ.
ಏನ್ ಕರಿಯಪ್ಪ, ಇವತ್ತು ನಿನ್ನ ಅದೃಷ್ಟ ಚೆನ್ನಾಗಿಲ್ಲ ಅನ್ಸುತ್ತೆ. ಕೈಲಿರೋ ದುಡ್ಡೆಲ್ಲ ಹೋಯ್ತು, ಇನ್ ಮನೆಗೋಗು.
ಯಾರು ಸೋತಿದ್ದು? ನಾನು ಕರಿಯಪ್ಪ. ಸೋಲೋದು ನನ್ನ ರಕ್ತದಲ್ಲೇ ಇಲ್ಲ. ಇಗೋ ನೋಡು, ನನ್ನ ಹತ್ರ ಇರೋ ತೋಟದ ಪತ್ರ ಇಡ್ತೀನಿ, ಆಟ ಆಡು. ಈ ಸಲ ಗೆದ್ದರೆ ಹೋದ ದುಡ್ಡೆಲ್ಲ ವಾಪಸ್ ಬರುತ್ತೆ.
ಹುಷಾರ್ ಕರಿಯಪ್ಪ, ತೋಟ ಹೋದ್ರೆ ಬೀದಿಗ್ ಬರ್ತೀಯ.
ಬಾಯಿ ಮುಚ್ಕೊಂಡಿರೋ, ನನಗೆ ಗೊತ್ತಿದೆ.
ವಿಧಿಯಾಟ ಶುರುವಾಯ್ತು. ಕರಿಯಪ್ಪ ಸೋತ, ಮತ್ತೆ ಸೋತ. ತೋಟ ಹೋಯ್ತು, ಗದ್ದೆ ಹೋಯ್ತು. ಕೊನೆಗೆ ತಾನು ಅಹಂಕಾರದಿಂದ ತಮ್ಮನನ್ನ ಹೊರಗೆ ಹಾಕಿ ಮೆರೆದ ಆ ದೊಡ್ಡ ಹಂಚಿನ ಮನೆ ಕೂಡ ಜೂಜಿನಲ್ಲಿ ಹೋಯ್ತು.
ಕರಿಯಪ್ಪ, ನಿನ್ನ ಕತೆ ಮುಗೀತು. ಈ ಮನೆ ಈಗ ನಂದು. ಅಗ್ರಿಮೆಂಟ್ಗೆ ಸೈನ್ ಹಾಕಿದ್ಯಾ? ಮರ್ಯಾದೆಯಿಂದ ಈಗಲೇ ಜಾಗ ಖಾಲಿ ಮಾಡು.
ಇಲ್ಲ, ಇದು ಮೋಸ. ನಾನು ಒಪ್ಪಲ್ಲ. ನನ್ನ ಮನೆ ಕೊಡಲ್ಲ.
ಹೌದಾ, ಸರಿ. ನನಗ್ ಗೊತ್ತು ಹೇಗ್ ವಸೂಲಿ ಮಾಡಬೇಕು ಅಂತ. ಮಾಡ್ತೀನಿ.
ಮರುದಿನ ರೌಡಿಗಳು ಬಂದು ಕರಿಯಪ್ಪನನ್ನ ಎಳೆದು ಹೊರಗ್ ಹಾಕಿದ್ರು. ನಾಗಮ್ಮ ಮಗುವಿನ ಜೊತೆ ಅಳುತ್ತಾ ಹೊರಗ್ ಬಂದ್ಲು. ಅವಳಿಗೆ ಗಂಡನ್ ಮೇಲೆ ಎಲ್ಲಿಲ್ಲದ ಕೋಪ ಮತ್ತು ಅಸಹ್ಯ ಬಂತು.
ಥೂ, ನಿನ್ ಜನ್ಮಕ್ ಬೆಂಕಿ ಹಾಕ. ಆಸ್ತಿ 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 ಅಂತ ತಮ್ಮನನ್ನ ಆಚೆ ಹಾಕಿದೆ. ಈಗಿರೋದನ್ನೆಲ್ಲ ಜೂಜಲ್ ಕಳ್ಕೊಂಡು ಬಿಕಾರಿ ಆದೆ. ನಿನ್ನಂಥ ಗಂಡ ಇದ್ರೂ ಒಂದೇ, ಸತ್ರು ಒಂದೇ. ಮಗುವಿನ ಭವಿಷ್ಯ ಹಾಳು ಮಾಡಿದೆ. ನಾನ್ ನನ್ನ ತವ್ರ ಮನೆಗೆ ಹೋಗ್ತೀನಿ. ಇನ್ಮೇಲೆ ನಿನ್ ಮುಖ ನೋಡಲ್ಲ. ನೀನ್ ನರಕದಲ್ಲೇ ಕೊಳಿ.
ನಾಗಮ್ಮ ಮಗುವನ್ನ ಎತ್ಕೊಂಡು ಹೊರಟೋದಳು. ಕರಿಯಪ್ಪ ನಡು ರಸ್ತೆಯಲ್ಲಿ ಅನಾಥನಾಗಿ ನಿಂತ. ಅವನಿಗೆ ತಮ್ಮ ರಾಜಣ್ಣ ಹೋಗುವಾಗ ಕಣ್ಣೀರ್ ಹಾಕಿದ್ದು ನೆನ್ಪಾಯ್ತು.
ಅವನು ಶಪಿಸಿ ಹೋಗಿದ್ದ ಅನ್ಸುತ್ತೆ.
ಹೀಗೆಂದುಕೊಂಡ ಹೋದ. ಊರ ಮಂದಿ ಅವನ ಮುಖಕ್ಕೆ ಉಗಿದ್ರು. ಯಾರು ಅವನಿಗೆ ನೀರು ಕೂಡ ಕೊಡ್ಲಿಲ್ಲ. ಅವನು ಊರ ಹೊರಗಿನ ಹಾಳು ಬಿದ್ದ ದೇವಸ್ಥಾನದಲ್ಲಿ ಆಶ್ರಯ ಪಡೆದ. ಹೀಗೆ ತಿಂಗಳುಗಳು ಕಳೆದವು. ಮಂಗರಾಪುರಕ್ಕೆ ಯಾರ್ದೋ ದೃಷ್ಟಿ ಬಿದ್ದಂತೆ ಆಯಿತು. ಊರಿನಲ್ಲಿ ಭಯಂಕರವಾದ ಕಾಲರ ಮತ್ತು ಜ್ವರದ ಕಾಯಿಲೆ ಹರಡಿತು. ಊರಿನ ಬಾವಿಯ ನೀರು ಕಲುಷಿತವಾಗಿತ್ತು. ಜನ ವಾಂತಿ ಭೇದಿಯಿಂದ ನರಳಾಡೋಕೆ ಶುರು ಮಾಡಿದ್ರು. ಮಕ್ಕಳು, ವಯಸ್ಸಾದವರು ಹಕ್ಕಿಗಳಂತೆ ಪ್ರಾಣ ಬಿಡುತ್ತಿದ್ದರು.
ಇಡೀ ಊರು ಸ್ಮಶಾನದಂತಾಯಿತು.
ವೈದ್ಯ ನಾರಾಯಣ್ರೇ, ಏನಾದರೂ ಮಾಡಿ, ನನ್ನ ಮೊಮ್ಮಗ ಸಾಯ್ತಿದ್ದಾನೆ, ಇಡೀ ಊರು ಸಾಯ್ತಿದೆ. ನಿಮ್ಮ ಕಷಾಯ ಔಷಧಿ ಯಾವುದು ಕೆಲಸ ಮಾಡ್ತಿಲ್ವಾ? ನಮ್ಮೂರಿಗೇನಾಯ್ತು?
ಗೌಡ್ರೆ, ಇದು ಸಾಧಾರಣ ಕಾಯಿಲೆ ಅಲ್ಲ, ಇದು ವಿಷಗಾಳಿ. ಇದನ್ನ ಗುಣ ಮಾಡೋಕೆ ನಮ್ಮ ಸಾಮಾನ್ಯ ಮೂಲಿಕೆ ಸಾಲಲ್ಲ. ನನ್ನ ತಾಲೆಗರಿ ಗ್ರಂಥದಲ್ಲಿ ಓದಿದ್ದೀನಿ, ಇಂಥ ಕಾಯಿಲೆಗೆ ನೀಲ ಸಂಜೀವಿನಿ ಅನ್ನೋ ಔಷಧಿ ಬೇಕು. ಆ ಔಷಧಿನ ಅರಿಯೋಕೆ ಒಂದು ವಿಶೇಷವಾದ ದೈವಿಕ ನೀಲಿ ಕಲ್ಲು ಬೇಕು. ಆ ಕಲ್ಲಿನ ಸ್ಪರ್ಶದಿಂದ ಮಾತ್ರ ಔಷಧಿ ತಯಾರಾಗತ್ತೆ. ಇಲ್ಲಾಂದ್ರೆ ಈ ಊರಲ್ಲಿ ಇನ್ನು ಕೆಲವು ದಿನದಲ್ಲಿ ಯಾರೂ ಉಳಿಯಲ್ಲ.
ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿತು. ರಾಜಣ್ಣನ ಕಿವಿಗೆ ಈ ಸುದ್ದಿ ಬಿತ್ತು. ಅವನಿಗೆ ತಕ್ಷಣ ತನ್ನ ದೇವರ ಕೋಣೆಯಲ್ಲಿರೋ ಕಲ್ಲು ನೆನ್ಪಾಯ್ತು. ಸಾಧುಗಳು ಹೇಳಿದ್ದು ಇದನ್ನೇ ಎಂದು ಅವನಿಗೆ ಜ್ಞಾನೋದಯವಾಯಿತು.
ಲಕ್ಷ್ಮೀ, ಲಕ್ಷ್ಮೀ, ಆವತ್ತು ಕಾಡಲ್ಲಿ ಸಿಕ್ಕಿದ್ದ ನೀಲಿ ಕಲ್ಲು ಎಲ್ಲಿದೆ? ವೈದ್ಯರು ಹೇಳ್ತಿರೋ ಕಲ್ಲು ಅದೇ ಇರಬೇಕು. ದೇವರು ಆ ಕಲ್ಲನ್ನ ನಮಗೆ ಕೊಟ್ಟಿದ್ದು ನಮ್ಮ ಆಸ್ತಿ ಮಾಡ್ಕೊಳ್ಳೋಕೆ ಅಲ್ಲ, ಈ ಊರನ್ನ ಉಳಿಸೋಕೆ. ಬೇಗ ಕೊಡು.
ಹೌದು ರೀ, ದೇವರ ಕೋಣೆಯಲ್ಲಿದೆ, ತಗೊಳ್ಳಿ. ಬೇಗ ಹೋಗಿ, ಪುಣ್ಯ ಬರುತ್ತೆ.
ರಾಜಣ್ಣ ಆ ಕಲ್ಲನ್ನು ಎತ್ತಿಕೊಂಡು ಉಸಿರು ಬಿಗಿದು ವೈದ್ಯರ ಮನೆಗೆ ಓಡಿದ. ಅಲ್ಲಿ ಗೌಡ್ರು ಮತ್ತು ಊರ ಜನ ಅಳುತ್ತಾ ನಿಂತಿದ್ರು.
ವೈದ್ಯರೇ, ನಿಲ್ಲಿ, ನನ್ನ ಹತ್ರ ಒಂದು ಕಲ್ಲು ಇದೆ. ಹ, ನೋಡಿ, ಇದೇನಾ ಆ ಕಲ್ಲು?
ವೈದ್ಯರು ಆ ಕಲ್ಲನ್ನು ಕೈಗೆ ತೆಗೆದುಕೊಂಡ ತಕ್ಷಣ ಅದು ಪ್ರಕಾಶಮಾನವಾಗಿ ಹೊಳೆಯಿತು. ವೈದ್ಯರ ಕಣ್ಣಲ್ಲಿ ನೀರು ಬಂತು. ಅವರು ರಾಜಣ್ಣನಿಗೆ ನಮಸ್ಕರಿಸಿದ್ರು.
ರಾಜಣ್ಣ, ನೀನು ಮನುಷ್ಯ ಅಲ್ಲ, ಸಾಕ್ಷಾತ್ ಧನ್ವಂತರಿ. ಇದೇ ಆ ಕಲ್ಲು. ದೇವರು ನಿನ್ನ ಮೂಲಕ ಈ ಊರನ್ನ ಉಳಿಸ್ತಿದ್ದಾನೆ. ನಿನ್ನ ಅಣ್ಣ ನಿನ್ನನ್ನ ಹೊರಗೆ ಹಾಕಿದ, ಆದ್ರೆ ನೀನು ಇಡೀ ಊರನ್ನೇ ಉಳಿಸೋಕೆ ಬಂದೆ.
ವೈದ್ಯರು ಆ ಕಲ್ಲಿನ ಮೇಲೆ ಸಂಜೀವಿನಿ ಗಿಡ ಮೂಲಿಕೆ ಅರೆದು ಔಷಧಿ ಮಾಡಿದ್ರು. ಆ ಔಷಧಿಯನ್ನ ಊರ ಬಾವಿಗೆ ಮತ್ತು ರೋಗಿಗಳ ಬಾಯಿಗೆ ಹಾಕಿದ್ರು. ಪವಾಡ ಎಂಬಂತೆ ಕೇವಲ ಕೆಲವೇ ಗಂಟೆಗಳಲ್ಲಿ ರೋಗಿಗಳು ಎದ್ದು ಕೂತರು. ಜ್ವರ ಮಾಯವಾಯಿತು. ಇಡೀ ಊರು ಬದುಕಿತು. ಎಲ್ಲರೂ ರಾಜಣ್ಣನಿಗೆ ಜೈ, ರಾಜಣ್ಣನಿಗೆ ಜೈ ಎಂದು ಕೂಗಿದರು.
ರಾಜಣ್ಣ, ನೀನು ಈ ಊರಿನ ದೇವರು ಕಣಪ್ಪ. ನಾವು ನಿನಗೆ ಅನ್ಯಾಯ ಮಾಡಿದ್ವಿ, ಆದರೆ ನೀನು ನಮಗೆ ಜೀವ ಕೊಟ್ಟೆ.
ಗೌಡ್ರೆ, ಅದೆಲ್ಲ ಇರ್ಲಿ. ಎಲ್ಲರೂ ಹುಷಾರಾದ್ರು ಅಲ್ವಾ? ಆದ್ರೆ ನನ್ನಣ್ಣ ಎಲ್ಲಿ? ಅವ್ರು ಕಾಣಿಸ್ತಿಲ್ಲ. ಅವ್ರ ಮನೆಗೆ ಬೀಗ ಹಾಕಿದೆ.
ರಾಜಣ್ಣ, ನಿನ್ನ ಅಣ್ಣ ಪಾಪ ಮಾಡಿದ್ದಕ್ಕೆ ಪ್ರಾಯಶ್ಚಿತ್ತ ಅನುಭವಿಸ್ತಿದ್ದಾನೆ. ಅವನು ಎಲ್ಲವನ್ನೂ ಕಳ್ಕೊಂಡು ಹೆಂಡತಿ ಮಗು ಬಿಟ್ಟು ಹೋದ ಮೇಲೆ ಊರ ಹೊರಗಿನ ಸ್ಮಶಾನದ ಪಕ್ಕ ಇರೋ ಹಾಳು ದೇವಸ್ಥಾನದಲ್ಲಿ ಅನಾಥನಾಗಿ ಬಿದ್ದಿದ್ದಾನೆ. ಅವನಿಗೂ ಈ ಕಾಯಿಲೆ ಬಂದಿದೆ. ಅವನು ಬದುಕೋದು ಕಷ್ಟ. ಅವನ ಪಾಪದ ಕೊಡ ತುಂಬಿದೆ ಬಿಡು.
ರಾಜಣ್ಣನ್ಗೆ ಗೌಡ್ರ ಮಾತು ಕೇಳಿ ಎದೆ ಧಗ್ಗಂತು.
ನನ್ನ ಅಣ್ಣ ಸಾಯ್ತಿದ್ದಾನ?
ಅಂತ ಅಂದುಕೊಂಡು ಕೈಯಲ್ಲಿ ಔಷಧಿ ಬಾಟ್ಲಿ ಹಿಡ್ಕೊಂಡು ಊರ ಹೊರಗೆ ಓಡಿದ. ಅಲ್ಲಿ ಆ ಹಾಳು ದೇವಸ್ಥಾನದಲ್ಲಿದಲ್ಲಿ ಕತ್ತಲೆಯಲ್ಲಿ ನಾಯಿಗಳ ಮಧ್ಯೆ ಕರಿಯಪ್ಪ ಬಿದ್ದಿದ್ದ. ಅವನ ದೇಹ ಎಲುಬಿನ ಹಂದರವಾಗಿತ್ತು. ಮೈಮೇಲೆ ನೊಣ ಮುತ್ತಿತ್ತು. ಉಸಿರಾಡೋಕ್ಕೂ ಕಷ್ಟಪಡ್ತಿದ್ದ.
ಅಣ್ಣ, ಅಣ್ಣ, ಕಣ್ಬಿಡು ಅಣ್ಣ. ನಾನು ನಾನು ನಿನ್ನ ತಮ್ಮ ರಾಜಣ್ಣ ಬಂದಿದ್ದೀನಿ. ನಿನಗೇನೂ ಆಗಲ್ಲ ಅಣ್ಣ, ಕಣ್ಣು ತೆಗಿ ಅಣ್ಣ.
ರಾಜಣ್ಣ, ನೀನಾ? ಯಾಕೆ ಬಂದೆ? ನನ್ನನ್ನ ಸಾಯೋಕೆ ಬಿಟ್ಬಿಡು. ನಾನು ನಿನಗೆ ದ್ರೋಹ ಮಾಡಿದೆ, ನಿನಗೆ ವಿಷ ಹಾಕಿದೆ, ನಿನ್ನನ್ನ ಮತ್ತು ಹಸುಗೂಸನ್ನ ನಡುರಾತ್ರಿಯಲ್ಲಿ ಬೀದಿಗೆ ತಳ್ಳಿದೆ. ಈಗ ನನ್ನ ಕರ್ಮ ನನ್ನ ಸುಡ್ತಿದೆ. ನನ್ನ ಮುಖ ನೋಡಬೇಡ, ನನಗೆ ಅಸಹ್ಯ ಆಗ್ತಿದೆ. ಹೋಗು ರಾಜಣ್ಣ.
ಹಳೆಯದೆಲ್ಲ ಮರ್ತು ಬಿಡು ಅಣ್ಣ. ರಕ್ತ ಸಂಬಂಧ ಯಾವತ್ತೂ ಕಡಿಯಲ್ಲ. ನೀನು ಏನೇ ಮಾಡಿದ್ರೂ ನನ್ನಣ್ಣ. ಅಮ್ಮ ಸಾಯೋವಾಗ ಏನ್ ಹೇಳಿದ್ಲು ನೆನ್ಪಿದ್ಯಾ? ಒಟ್ಟಿಗೆ ಇರಿ ಅಂತ. ನಾನು ಬದುಕಿರೋವರೆಗೂ ನಿನಗೆ ಸಾಯೋಕೆ ಬಿಡಲ್ಲ. ಕುಡಿ ಈ ಔಷಧಿ.
ರಾಜಣ್ಣ ಬಲವಂತವಾಗಿ ಅಣ್ಣನ ಬಾಯಿಗೆ ಔಷಧಿ ಹಾಕಿದ ಮತ್ತು ಮನೆಗ್ ಕರ್ದ್ಕೊಂಡ್ ಹೋಗಿ ಸಾವಿತ್ರಿ ಗಂಜಿ ಮಾಡ್ಕೊಂಡ್ ಬಂದು ತಿನ್ಸಿದ್ಲು. ಇಡೀ ರಾತ್ರಿ ಅಣ್ಣನ ಕಾಲೊತ್ತಿ ಸೇವೆ ಮಾಡಿದ್ರು. ಬೆಳಗಾಗುವಷ್ಟರಲ್ಲಿ ಕರಿಯಪ್ಪ ಚೇತರಿಸಿಕೊಂಡ. ಅವನಿಗೆ ಜೀವ ಬಂತು. ಜೊತೆಗೆ ಪಶ್ಚಾತ್ತಾಪದ ಬೆಂಕಿಯೂ ಹೊತ್ತಿಕೊಂಡಿತ್ತು. ಅವನು ರಾಜಣ್ಣನಿಗೆ ಕೈ ಮುಗಿದು ಮಗು ತರ ಅತ್ತ.
ನನ್ನನ್ನು ಕ್ಷಮಿಸ್ಬಿಡು ತಮ್ಮ. ನಾನು ಆಸ್ತಿ, ದುಡ್ಡು, ಹೆಂಡತಿ ಮಾತು ಅಂತ ನಿನ್ನನ್ನ ದೂರ ಮಾಡಿದೆ.
ನಾನು ರಾಕ್ಷಸನಾದೆ. ನನ್ನ ಸ್ವಂತ ಹೆಂಡತಿ ನನ್ನ ಬಿಟ್ಟು ಹೋದಳು. ಊರವರು ಉಗಿದರು. ಆದ್ರೆ ನಾನು ಯಾರನ್ನ ಒದ್ದೆನೋ ಅದೇ ತಮ್ಮ ಬಂದು ನನ್ನ ಪ್ರಾಣ ಉಳಿಸಿದ. ನೀನು ಮನುಷ್ಯ ಅಲ್ಲ ರಾಜಣ್ಣ, ನೀನು ದೇವರು. ನನ್ನ ಪ್ರಾಣ ಇನ್ಮೇಲೆ ನಿನ್ನ ಸೇವೆಗೆ ಮೀಸಲು.
ಬಿರಿಯಣ್ಣ, ಅರ್ಬೇಡಿ. ಕಳೆದು ಹೋಗಿದ್ದು ಆಸ್ತಿ ಮತ್ತು ಮನೆ ಮಾತ್ರ, ಪ್ರೀತಿಯಲ್ಲ. ನಾವು ಮತ್ತೆ ಒಂದಾಗೋಣ. ನಮ್ಮಿಬ್ಬರ ಶ್ರಮ ಸೇರಿದ್ರೆ ನಾವು ಕಳ್ಕೊಂಡಿದ್ದ ಆ ಮನೆಯನ್ನ ಮತ್ತೆ ಪಡ್ಕೋಬಹುದು. ನೀವು ನನ್ನ ಜೊತೆ ಇರಿ ಸಾಕು.
ಕೊನೆಗೆ ಅಣ್ಣ ತಮ್ಮಂದ್ರು ಒಂದಾದ್ರು. ಊರಿನ ಜನ ಪಂಚಾಯ್ತಿ ಕರೆದ್ರು. ಎಲ್ಲರೂ ರಾಜಣ್ಣನ ತ್ಯಾಗ ಮತ್ತು ಕ್ಷಮಾಗುಣ ನೋಡಿ ಮೂಕ ವಿಸ್ಮಿತರಾದ್ರು.
ರಾಜಣ್ಣ, ನೀನು ಈ ಊರಿನ ಪ್ರಾಣ ಉಳಿಸಿದೆ. ಅದಕ್ಕೆ ಬಹುಮಾನವಾಗಿ ಊರಿನ ಬಂಜರು ಬಿದ್ದಿರೋ ಹತ್ತು ಎಕರೆ ಸರ್ಕಾರಿ ಜಮೀನನ್ನ ಪಂಚಾಯಿತಿ ವತಿಯಿಂದ ನಿನಗೆ ಬರೆದು ಕೊಡ್ತೀವಿ. ನೀನು ಮತ್ತು ನಿನ್ನ ಅಣ್ಣ ಅದರಲ್ಲಿ ವ್ಯವಸಾಯ ಮಾಡಿ ಬದುಕಿ.
ಧನ್ಯವಾದಗಳು ಗೌಡ್ರೆ. ಆದ್ರೆ ನನಗೆ ಆಸ್ತಿಗಿಂತ ನನ್ನ ಅಣ್ಣ ಸಿಕ್ಕಿದ್ರಲ್ಲ, ಅದೇ ದೊಡ್ಡ ಬಹುಮಾನ.
ರಾಜಣ್ಣ ಮತ್ತು ಕರಿಯಪ್ಪ ಹಗಲು ರಾತ್ರಿ ಆ ಬಂಜರು ಭೂಮಿಯಲ್ಲಿ ದುಡಿದರು. ಬಂಗಾರದ ಬೆಳೆ ತೆಗೆದರು. ಜೂಜಿನಲ್ಲಿ ಕಳೆದುಕೊಂಡಿದ್ದ ತಮ್ಮ ಹಳೆಯ ಮನೆಯನ್ನು ಮತ್ತೆ ಖರೀದಿಸಿದರು. ಕರಿಯಪ್ಪನ ಬದಲಾವಣೆ ನೋಡಿ ನಾಗಮ್ಮ ಕೂಡ ಪಶ್ಚಾತ್ತಾಪ ಪಟ್ಟು ತವರ್ಮನೆಯಿಂದ ವಾಪಸ್ ಬಂದಳು. ಅವಳ ಸಾವಿತ್ರಿಯ ಕ್ಷಮೆ ಕೇಳಿದಳು. ಇವತ್ತು ಮಂಗಳಾಪುರದ ನದಿ ದಡದಲ್ಲಿ ಅವರ ತೋಟ ನಳನಳಿಸುತ್ತಿದೆ. ಊರಿನ ಜನ ಈಗ ಹೇಳ್ತಾರೆ,
ಅಣ್ಣ ತಮ್ಮ ಇದ್ರೆ ರಾಮ ಲಕ್ಷ್ಮಣರ ಹಾಗಿರ್ಬೇಕು. ಕಷ್ಟ ಬಂದ್ರೆ ರಾಜಣ್ಣನ ತರ ಎದುರಿಸ್ಬೇಕು.
ಆ ನೀಲಿ ಕಲ್ಲು ಇಂದಿಗೂ ಊರಿನ ದೇವಸ್ಥಾನದಲ್ಲಿ ಪೂಜೆಗೊಳ್ಳುತ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ದುಡ್ಡು ಅಂತಸ್ತು ಬರುವಾಗ ಬರುತ್ತೆ, ಹೋಗುವಾಗ ಹೋಗುತ್ತೆ. ಆದ್ರೆ ರಕ್ತ ಸಂಬಂಧ ಮತ್ತು ಮನುಷ್ಯತ್ವ ಶಾಶ್ವತ. ಕರಿಯಪ್ಪ ಆಸ್ತಿಗಾಗಿ ತಮ್ಮನನ್ನ ಬಿಟ್ಟ, ಆದ್ರೆ ಕಷ್ಟ ಬಂದಾಗ ಅದೇ ತಮ್ಮ ಬಂದು ಪ್ರಾಣ ಉಳಿಸಿದ. ದ್ವೇಷದಿಂದ ಗೆದ್ದಿದ್ದು ಶೂನ್ಯ, ಪ್ರೀತಿಯಿಂದ ಗೆದ್ದಿದ್ದು ಸಾಮ್ರಾಜ್ಯ. ಕಷ್ಟದಲ್ಲಿ ಇದ್ದಾಗ್ಲೂ ಧರ್ಮ ಬಿಡದೇ ಇದ್ರೆ ರಾಜಣ್ಣನ ತರ ದಾರಿಯಲ್ಲಿ ಬಿದ್ದಿರೋ ಕಲ್ಲೂ ಕೂಡ ದೇವರಾಗಿ ನಮ್ಮನ್ನ ಕಾಪಾಡುತ್ತೆ. ಒಳ್ಳೆಯವರಾಗಿರಿ, ಒಳ್ಳೆಯದೇ ಆಗುತ್ತೆ. ಈ ಕಥೆ ಇಷ್ಟವಾದ್ರೆ ಲೈಕ್ ಮಾಡಿ ಹಾಗೂ ಮತ್ತಷ್ಟು ಕನ್ನಡ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.